ಏನೋ ಅನ್ಕೊಬಿಟ್ಟಿದ್ದಾರೆ. ನಿನ್ನ ಯಾರೋ ಮದುವೆ ಆಗಲ್ಲ, ಅವ್ನಿಗೆ ಮದ್ವೆ ಇಲ್ದಂಗೆ ಏನೋ ಮನೆ ಬಾಗಿಲಿಗೆ ಬರ್ತಾರೆ ಸುತ್ತರ್ಕೊಂಡು ಅಂತ ತಿಳ್ಕೊಬಿಟ್ಟವ್ರೆ. ನಾನಿದ್ದೀನಿ, ನೀನೇನು ತಲೆ ಕೆಡಿಸ್ಕೊಬೇಡ. ನಾವಿಬ್ರು ಚೆನ್ನಾಗೆ ಬದುಕಿ ಬಾಳಿ ತೋರ್ಸೋಣ. ಇವರಿಬ್ರಲ್ಲಿ ಮದುವೆ ಆಗ್ತಾರೆ, ಇವರಿಬ್ರಲ್ಲಿ ಚೆನ್ನಾಗಿರ್ತಾರೆ, ಸುಮ್ಮನೆ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರಲ್ಲ ಜನ, ಅವ್ರೆದುರಿಗೆ ನಾವು ಚೆನ್ನಾಗಿ ಇಟ್ಕೊಂಡು ತೋರಿಸ್ಬೇಕು. ಚೆನ್ನಾಗಿರ್ಬೇಕು ಕಿಟ್ಟು, ಚೆನ್ನಾಗಿರ್ಬೇಕು. ನಿನ್ನ ಮದುವೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ರು, ಇವಾಗ ಆಗೈತೆ. ನಾನು ಕೈ ಹಿಡ್ದಿದ್ದೀನಿ. ಅವ್ರಿಗೇನು ನಿನ್ನ ಮದುವೆ ಆಗಬಾರ್ದು, ನಮ್ಮ ಮನೆ ಬಾಗಿಲು ಸುತ್ತಾರ್ಕೊಂಡು ಬರಬೇಕು, ಅವ್ನಿಗೆ ಮುದ್ದೆ ಇಲ್ದಂಗೆ ಆಗಬೇಕು, ಮುದ್ದೆ ಇಲ್ದಂಗೆ ಆದ್ರೆ ನಮ್ಮ ಮನೆ ಬಾಗಿಲಿಗೆ ಸುತ್ತಾರ್ಕೊಂಡು ಬರ್ತಾನೆ ಅವನು ಅನ್ನೋದು ಅವ್ರಿಗೆಲ್ಲ ಇರೋದು. ಯಾವುದೇ ಕಾರಣಕ್ಕೂ ಯಾರ ಮನೆ ಬಾಗಿಲಿಗೆ ಯಾರು ಹೋಗಲ್ಲ ಇವಾಗಿನ ಕಾಲದಲ್ಲಿ. ಹಾಗಳಿ ಮದುವೆ ಆಗಿ ಬಂದವ್ರಿ ಕಿಟ್ಟುನು ಶೈಲು. ಪರವಾಗಿಲ್ಲ. ಮದುವೆ ಅಂದ್ರೆ ನಮ್ಮ ಶೈಲು ಆದ್ವಿಲ್ಲ ತಂಟಿ, ಆದ್ವಿ. ಜನ ಏನು ಅನ್ಕೊಂಡಿದ್ರು, ಕಿಟ್ಟುನ ತುಳಿಬೇಕು ಅಂತಿದ್ರು. ತುಳಿಬೇಕು ಅಂತ ಇರೋ ಜನಗಳ ಮುಂದೆ ಕಿಟ್ಟು ಚೆನ್ನಾಗಿರ್ಬೇಕು ಅಂತ ನನಗೆ. ಕಿಟ್ಟು ಹಾಳು ಮಾಡಬೇಕು ಕಿಟ್ಟನ್ನ, ಅವನಿಗೆ ಮುದ್ದೆ ಇಲ್ದಂಗೆ ಆಗಬೇಕು, ಅವನಿಗೇನು ಯಾರೂ ಏನು ಅವನಿಗೆ ಕೊಡಬಾರ್ದು, ಅವನು ಅಲ್ಲೂ ಇಲ್ಲೂ ಅಲಿಬೇಕು ಅಂತ ಹೇಳಿ ಜನ ಪ್ಲಾನ್ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ಸರಿಯಾಗಿ ಇವತ್ತು ಕಿಟ್ಟನ್ಗೆ ಮದುವೆ ಆಗಿದ್ದೀನಿ. ಕಿಟ್ಟು ಅಂದರೆ ತುಂಬ ಇಷ್ಟ ಆಯ್ತಾ. ನಾನು ನೋಡಿದೆ, ಅಬ್ಸರ್ವ್ ಮಾಡಿದೆ ಕಿಟ್ಟನ ಬಗ್ಗೆ ಎಲ್ಲ ಕೆಟ್ಟಾಗಿ ಮಾತಾಡೋರ್ನು, ಕಿಟ್ಟನ ಬಗ್ಗೆ ಎಲ್ಲನ ಕೀಳಾಗಿ ಮಾತಾಡೋರ್ಗು ಎಲ್ಲ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು, ನಾವಿಬ್ಬರು ಚೆನ್ನಾಗಿರ್ಬೇಕು, ಮದುವೆ ಆಗಿ ಆಡ್ಕಮರ್ ಮುಂದೆಲ್ಲನ ಚೆನ್ನಾಗಿರ್ಬೇಕು ಅಂತೇಳಿ ಅದಕ್ಕೆ ಮದುವೆ ಆಗ್ಬಿಟ್ವಿ ಕಣಂಟಿ ನಾವು. ಹೆಂಗ ವಾಸ ಹೇಳ ಮತ್ತೆ ಪಾಪ ಅವನು ಮದುವೆ ಆಗಾರಿರ್ಲಿಲ್ಲ, ನಿನ್ನ ಮದುವೆ ಆಗಾರಿರ್ಲಿಲ್ಲ, ಇಬ್ರು ಆದ್ರತ್.
ಐದಾಳ ಇಲ್ವ ಲಲಿತಂಟಿ? ಐದಾಳ ಮನೆಯಾಗೆ? ಹಾಂ, ಅವಳು ನೋಡ್ಲಿ ಅಂತಲೇ ನಾವು ಇಲ್ಲಿ ನಿಂತ್ಕೊಂಡಿರೋದು, ಅವಳು ಯಾಕೆ ಹೊರಕ್ಕೆ ಬರಂಗಿಲ್ಲ, ಐದಾಳೆ ಹಂಗ?
ಇದ್ದಾಳೇನ ಕಣೋ, ಇದ್ದಾಳ, ಅವಳು ಇನ್ನೆಲ್ಲಿ ಹೋಗ್ತಾಳೆ. ಗರ್ವಾಗ ಇದ್ದಾಳೆ ಮನೆಯಾಗಿ. ಎದ್ದಾಗಿಂದ ನೆಲ ತೊಳೆದ್ಲು. ಅಯ್ಯೋ, ಒಂದು ಚೆಣ ಸುಮ್ಕು ಕಮಲ್ಲ. ನೆಲ ತೊಳೆದ್ಲು, ಮೊಸರು ತೊಳೆದ್ಲು, ಅಯ್ಯೋ ನನಗೆ ನೀರು ಹೊಯ್ಕೊಂಡ್ಲು, ಪೂಜೆ ಪುನಸ್ಕಾರ ಮಾಡಿಳು. ಅಯ್ಯೋ ನನಗೆ ಪೂಜೆ ಮಾಡೋದು, ಅಯ್ಯೋ ಅಯ್ಯೋ ನೋಡ್ಬೇಕು ಹಂಗೇನಿ. ಅಯ್ಯೋ ಏನನ್ನ ಕರ್ ದರ್ಶನ ಕುಂಕುಮ ಕೊಡೋದು, ನೋಡಬೇಕು. ಗಿಜ್ಜಿಂಬೇಕ ಬಾ ಅರ್ಶಿನ ಕುಂಕುಮ ಟೈಮೆಂಟಿ ಅಂತಾಳೆ. ಏ ಚೆನ್ನಾಗಿ ಕಣೋ, ಬಂದವಳೆ ಮನಿಕೊಂಡವಳೆ, ಏನೋ ನೀರು ಹೊಯ್ಕೊಂಡ್ಲಲ್ಲ, ಮನಿಕೊಂಡಿರ್ಬೇಕು ಸಾಮಾನ್ಯ. ಚೆನ್ನಾಗಿ ಸುಖವಾಗ ಇದ್ದಾಳೆ. ಎಲ್ಲ ಇದ್ದಾಳೆ ನೋಡಮ್ಮ, ತಾಮನ್ಕೊಂಡ್ರಸಿ ಹೆಂಗಿ. ಆಗಳ ಮೂಲೆ ಮನೆ ಜಯಮ್ಮ ಬಂದವಳೆ, ಎಲ್ಗೋಗಿದ್ಲ ಇಷ್ಟು ದಿನ? ಯಾರು ತಂಗಿರೋರ್ಗು ಎಲ್ಲ ಹೋಗಿದ್ಲಂತಿ, ಬಂದವಳೆ. ಹಾಂ, ಏನು ಕಿಟ್ಟು ಸೈಲು ಮದುವೆ ಆಗಿದ್ದೀರಾ? ಅಬ್ಬಾ ಅಬ್ಬಾ ಅಬ್ಬಾ, ಹೆಂಗೈತ ಈ ಜೋಡಿ? ಹೆಂಗೇನಿ ಚೆನ್ನಾಗೈತಪ್ಪ ಇಬ್ಬರೊಳಗೂ, ಹೆಂಗೈತ್ ಬಿಡು ಜೋಡಿ, ಹೆಂಗೆ ಎಂತ ಚೆನ್ನಾಗಿ ಕಾಮುತ್ತಿ ಅಲ್ವೇನಿ ಜೇಕ, ಎಂತ ಚೆನ್ನಾಗಿ ಕಾಮುತ್ತಿ. ಅಲ್ಲ, ನೀನು ಯಾವಾಗ ಬಂದೆ? ಅಲ್ಲಿ ಯೋಸಂದಿನ ಅತ್ತ ಊರ್ಗೋಗಿ ಯಾಕೆ ನಿನ್ ತಂಗಿರೋರ್ಗು ಈ ಸಂದಿನ ಹೋಗಿದೀಯಾ? ಅವಳಿಗೆ ಹೆರಿಗೆ ಆಗಿತ್ತಲ್ಲ, ನನ್ನ ತಂಗಿಗೆ ಗಂಡು ಹುಡ್ಗ ಆಗಿತ್ತು ಅಪ್ರೂಪಕ್ಕೆ. ಅದಕ್ಕೆ ನಾನು ಗಂಡು ಹುಡುಗನ ಸಾಕೊಡೋಣ ಅಂತ ಹೋಗಿದ್ದೆ. ಗಂಡು ಹುಡುಗಲ್ಲ ಅದಕ್ಕೆ. ಹೆಣ್ಣು ಹುಡುಗಿ ಆಗಿದ್ರೆ ನಾನು ಹೋಗ್ತಿಲ್ಲ, ಗಂಡು ಹುಡುಗಲ್ಲ, ಗಂಡಾಗೈತೆ ಅಂತ ಹೋಗಿದ್ದು ನಾನು. ಗಂಡಾಗೈತೆ ಸಾಕೊಡೋಣ ಅಂತ ಹೇಳಿ ಹೋಗಿದ್ದೆ. ಹೆಣ್ಣು ಹುಡುಗರಾಗಿದ್ರೆ ಬಿಡತ್ತವೇನೆ ಹೆಂಗ ಬೆಳಕಂತಾವತ್ತ ಅನ್ಕೊಂತಿದ್ದೆ. ಗಂಡು ಹುಡುಗ ಆಗಿತ್ತಲ್ಲ, ಗಂಡು. ನನ್ನ ತಂಗಿ ಅದಕ್ಕೆ ವರ್ಷಗಟ್ಟಲೆ ಅಲ್ಲೇ ಇದ್ದೆ. ಒಂದು ವರ್ಷ ಆಗಿ ವರ್ಷದ ಮ್ಯಾಲಾಗಿತ್ತು ನಾನು ಅಲ್ಲೇ ಹೋಗಿ. ನನ್ನ ತಂಗಿ ಡೆಲಿವರಿ ಆದಾಗಿಂದ ಬಂದಿರಲಿಲ್ಲ. ನಾವು ಬೆಂಗಳೂರಾಗಿದ್ರಲ್ಲ, ಅದಕ್ಕೆ ಬೆಂಗಳೂರಾಗೆ ಇದ್ದೆ. ಹ್ಞೂ ಹೌದಾ ಜಯಂಟಿ?
ನಾನು ಮೂಲೆ ಮನೆ ಜಯಂತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಮೂಲೆ ಮನೆ ಜಯಂತಿ ಇದ್ದಿದ್ರೆ ಅಂತ ನಾನಂತೂ ನಿನ್ನ ಎಷ್ಟು ನೆನೆಸ್ಕೊಂತಿದ್ನ ಹೋಗು. ಹ್ಞೂ, ಮೂಲೆ ಮನೆ ಜಯಂತಿ ಜಯಂತಿ ಅಂತಿದ್ದೆ. ನಮ್ಮ ಮೂಲೆ ಮನೆ ಜಯಮ್ಮ ಅಂಬದ ಇನ್ನೂ ಬಿಟ್ಟಿಲ್ಲ ನೋಡಿ ಯಾರೂ. ಹ್ಞೂ, <laughs> ಎಲ್ಲರೂ ಹಂಗೆ ಅಂತಾರೆ. ಏ, ನಾನು ಆಳೆ ಹೆಸರುವಾಸಿ. ಹ್ಞೂ, ಮೂಲೆ ಮನೆ ಜಯಮ್ಮ ಅಂತಂದ್ರೆ ಅವಳೆ ಹೆಸರುವಾಸಿ, ಇಡೀ ಊರಿಗೆ ಹೆಸರುವಾಸಿ. ಏ ನೀನು ಇಲ್ಲಿ ನೋಡಿಲಿ, ನಾನೇನೇ ಆತನ ತಲೆ ಕೆಡಿಸ್ಕೊಂಬಲ್ಲ ಅಂದರೆ ಹ್ಞೂ ಅಂದ್ರೆ ಒಂದೇಳು ಅಂತೀನಿ. ಒಬ್ಬೊಬ್ರು ಅದಕ್ಕೆ ಗುದ್ದಾಡ್ತಾರೆ, ಮೂಲೆ ಮನೆ ಜಯಮ್ಮ ಅಮ್ಮಂಗಿಲ್ಲ. ಹ್ಞೂ, ಅವರು ಕರಿಯಪ್ಪರ ನಿಂಗಣ್ಣ ಅಮ್ಮಂಗಿಲ್ಲ. ಅವ್ನು ಕರಿಯಪ್ಪರ ನಿಂಗಣ್ಣ ಅಂದರೆ ನಾವೇನು ಕರ್ಕೊಯ್ತೀವಿ, ಕರಿಯಪ್ಪರ ನಿಂಗಣ್ಣ ಅಂತೀಯ, ಕರ್ಗಿರೋದಕ್ಕೆ ಕರಿಯಪ್ಪರ ನಿಂಗಣ್ಣ ಅಂತ ಅಂಬೋದು. ಹ್ಞೂ, ಕರಿಯಪ್ಪರ ನಿಂಗಣ್ಣ ಕರಿಯಣ್ಣರ ಅಂತ ಅಂತಾರೆ. ಅವರು ಹಂಗೇನೆ ನಾವು ಕರ್ಗಿರೋದು ಕರಿಯಪ್ಪರ ಅಂತೀಯ, ಕರಿಯ ಕರಿಯ ಅಂತೀಯ ಅಂತ ಕರ್ಗಿರೋನ್ ಕರಿಯ ಅಂತಲೇ ಮತ್ತೆ ಅಂಬೋದು. ಹ್ಞೂ, ನಂದು ಮೂಲೆಗಿರೋದಕ್ಕೆ ಮನೆ ಮೂಲೆ ಮನೆ ಜಯಮ್ಮ ಅಂತಾರೆ. ನಾನು ಬಿಟ್ಟ ಮದುವೆ ಆಗ್ಯಾವೆ. ಹ್ಞೂ, ನೋಡೋಣ ಇವತ್ತಿನ ಚೆನ್ನಾಗಿರ್ತವೆ ಅಂತ. ಹ್ಞೂ, ಇಲ್ಲಿ ಬಿಲ್ಡಪ್ ಕೊಡಕ್ಕೆ ಬಂದೆ. ನಿನ್ನೆ ಸೆಂದಕ್ಕೆ ಹೋಗ್ತಿದ್ದೀವಿ, ಸರ್ ಸರಿಯಾಗಿ ಅಂದಿದ್ದೀವಿ ಹಂಗಂದ್ರೂ ಇವಾಗ ತಿರುಗಿ ಇಲ್ಲಿ ಬಂದೆ. ಹ್ಞೂ, ಸರ್ ಸರಿಯಾಗಿ ಅಂದಿದ್ದೀವಿ, ನಮ್ಮಂಗೆ ಅಂದಾರೆ ಇಲ್ಲ ಇವ್ರನ್ನ.
ಬಂದ್ಲು ಬಂದ್ಲು. ಹ್ಞೂ, ನನ್ನ ಶೈಲು ತುಳಿಬೇಕು ಅಂತ ತುಂಬ ಜನ ಕಾತ್ಕೊಂಡಿದ್ರು. ಹ್ಞೂ, ನನಗೆ ಕೆಟ್ಟದ್ದು ಮಾಡ್ಬೇಕಂತಲೇ ತುಂಬ ಜನ ಕಾತ್ಕೊಂಡಿದ್ರು.
ಅಯ್ಯೋ, ನಿನಗೆ ಕೆಟ್ಟದ್ದು ಮಾಡ್ಬೇಕಂತ ಜನ ಕಾಯ್ತಾ ಇದ್ದಾರೆ. ಅದಕ್ಕೆ ಜನಗಳಿಗೆ ಎಲ್ಲ ನಾನು ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತಲೇ ಇವತ್ತು ನಾನು ನಿನ್ನ ಮದುವೆ ಆಗಿರೋದು ಕಿಟ್ಟು. ನಾನಿದ್ದೀನಿ, ನೀನು ತಲೆ ಕೆಡಿಸ್ಕೊಬೇಡ. ಏನು ಊಟಕ್ಕಿರಬಾರ್ದು, ನಾವು ಒಬ್ಬರೇ ಚೆನ್ನಾಗಿ ಊಟ ಮಾಡಿಕೊಂಡು ಚೆನ್ನಾಗಿರಬೇಕು. ಅವನಿಗೆ ಕಿಟ್ಟುಗೆ ಊಟ ಇಲ್ದಂಗೆ ಆಗಬೇಕು. ಊಟ ಇಲ್ದಂಗಾದರೆ ಹಂಗಿರ್ತಾನೆ ಹಿಂಗಿರ್ತಾನೆ, ಊಟ ಇಲ್ದಂಗಾದರೆ ಅಂತೇಳಿ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಹ್ಞೂ, ಊಟ ಇಲ್ದಂಗೆ ಆಗಬೇಕು ಅಂತ ಮಾಡಿರೋದು ನಿನಗೆ. ಓ, ಎಂತೆಂಥ ಜನ ಇರ್ತಾರೆ, ಒಳ್ಳೆಯವರೆಲ್ಲ ಕಣೋ ಕಿಟ್ಟು.
ಅಯ್ಯೋ, ಯಾರ ಮನೆ ಬಾಗ್ಲಿಗೆ ಯಾರೇನು ಸುತ್ತಾರ್ಕೊಂಡು ಹೋಗಲ್ಲ, ಏನು ಇಲ್ಲ ಅಂತಂದ್ರೂ ಹೋಗಲ್ಲ. ಇವತ್ತು ನಾನೇನು ಯಾರ ಮನೆ ಬಾಗ್ಲಿಗೆ ಊಟಕ್ಕೆ ಇಕ್ರಿ ಅಂತ ಹೋಗಿಲ್ಲ.
ಕೈಯಾಗಳದ್ ಘನವಾಗಿ ತಿಂದವನಿ. ಹ್ಞೂ, ಇನ್ನು ಮಾತಾಡ್ತಾಳೆ. ನಾನು ಯಾಕೆ ಹೋಗನ್ ಕಾಲ್ ಕೆರ್ಕೊಂಡು ಜಗಳಕ್ಕೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೊಗ್ಲಾಡ್ಕೊಂಡು ಬೊಗ್ಲಾಡ್ಕೊಂಡು ಹೋಗ್ತಿರ್ತಾವ ಅವು. ನಾನು ಏನಕ್ಕೆ ತಲೆ ಕೆಡಿಸ್ಕೊಂಬನ, ನಾನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ನಾನಾಯ್ತು, ನನ್ನ ಕೆಲಸ ಆಯಿತು ಅಷ್ಟೇನೆ. ಹ್ಞೂ, ಇನ್ನು ನಾನೇನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಏನಾನ ಮಾತಾಡ್ಕೊಂಬ್ಲೇಳು.
ನೋಡಿ ಶೈಲು, ನಾವಿಬ್ಬರು ಮದುವೆ ಆಗಿರೋದು ಅವಳ ಕೈಲೇ ನೋಡೋಕ್ಕಾಗಲಿಲ್ಲ, ಅದಕ್ಕೆ ಅದೇ ಹೋಗ್ಬಿಟ್ಲು ನೋಡು. ಹ್ಞೂ, ನಮ್ಮನ್ನು ನೋಡಿ ಸಹಿಸ್ಕೊಂಬಕ್ಕಾಗಲಿಲ್ಲ ಅವಳಿಗೆ, ನಮ್ಮನ್ನು ನೋಡೇ ಹೊಟ್ಟೆ ಉರಿದೋಗ್ಬಿಟ್ಟೈತೆ.
ಮತ್ತೆ ಹ್ಞೂ, ಇವಳು ಜಾಸ್ತಿ ಹೊಟ್ಟೆ ಹುರ್ಕೊಂತಾಳೆ, ಹೇಳು, ಒಳ್ಳೆಯವಳಲ್ಲ ಇವಳು. ಏ ಸುಮ್ಮನೆ, ನಿಮ್ಮ ಮದುವೆ ಆಗಿದ್ದೆ ವಾಸಿ ಆಯ್ತು ಪಾಪ. ಹ್ಞೂ, ನೀವು ಹೆಂಗನ ಮದುವೆ ಆಗಿದ್ದೇನೆ ವಾಸಿ ಆಯ್ತು, ಸುಮ್ಮನೆ. ಹ್ಞೂ, ಅಲ್ಲ, ನಿಂದು ಮದುವೆ ಆಗಿತ್ತಲ್ಲೇ? ಹಾಂ, ಯಾವಾಗಲೂ ಊರಿಗೆ ಬಂದಾಗ ಯಾರು ಹಂಗಂಬರ್ ಸೈಲದ ಮದುವೆ ಆಗೈತೆ ಅಂತೇಳಿ ಅಜ್ಜಯ್ಯಮ್ಮನ ಮಗನ ಜೊತೆ ಏನೋ ಮದುವೆ ಆಗೈತಂತೆ. ಏ ಅದೆಲ್ಲ ನಾ ಸುಳ್ಳು ಕಣಂಟಿ, ಎಲ್ಲ ಸುಮ್ಮ ಸುಮ್ಮನೆ ಸುಳ್ಳು ಹೇಳಿದ್ದು. ಹ್ಞೂ, ಅದೆಲ್ಲ ನಾ ಏನಿಲ್ಲ. ಹ್ಞೂ, ಸುಮ್ಕಿರು, ಏನು ಅದ್ರ ಬಗ್ಗೆನೇ ಮಾತಾಡಬೇಡ ನೀನು. ಕಿಟ್ಟುಗೆ ಊಟಕ್ಕಿಲ್ದಂಗಾಗಿ ಅವನು ನಮ್ಮ ಹತ್ರ ಬರಬೇಕು, ಅವನು ಅಲ್ಲೂ ಇಲ್ಲೂ ಅಲಿಬೇಕು ಅಂತ ಇವರು ಇವನ ಮೇಲೆ ತುಂಬ ಸೇಡಿಟ್ಕೊಂಡಿದ್ರು. ಹ್ಞೂ, ಇವನಿಗೆ ಎಲ್ಲದರಲ್ಲೂ ಕೆಟ್ಟದ್ದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಾನು ಒಳ್ಳೇದು ಮಾಡಿದ್ದೀನಿ ಕಿಟ್ಟುಗೆ. ಹ್ಞೂ, ನಾನಿದ್ದೀನಿ ಅವ್ನ ಕಾವಲು ಆಗಿ. ಅವ್ನು ದುಡಿಲಿಲ್ಲ ಅಂದರೆ ಪರವಾಗಿಲ್ಲ, ನಾನೇ ದುಡ್ಡು ಸಾಕ್ತೀನಿ ಇವತ್ತು. ಎಷ್ಟು ನನ್ನ ಮೇಲೆ ಕೇಣಿ ಕಿತಾಪತಿ ಮಾಡ್ತಾರಲ್ಲ, ಅದಕ್ಕೇನೆ ಇವತ್ತು ನೋಡಿ ಇವ್ರ ಕಣ್ಣೆದ್ರಿಗೆಲ್ಲನ ನಾನು ಕಿಟ್ಟು ಇಬ್ಬರು ಮದುವೆ ಆಗಿ ಹೆಂಗಿರ್ತೀವಿ ಅಂತೇಳಿ ನೋಡಲಿ. ನನ್ನೇ ಹಿಡ್ಕೊಂಡು ಹೋಯ್ತಾಳೆ ಇವಳಿಗೆ, ಎಷ್ಟು ಇರಬೇಡ. ನೀವಿಟ್ಟು ಹೆಂಡ್ತಿಗೆ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.